ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತು ಬಂದು ಭಾನುವಾರ, ಟೈಮ್ ಬಂದು ಎಕ್ಸಾಕ್ಟಾಗಿ 4 ಗಂಟೆ ಆಗಿದೆ, ನೋಡ್ಬೋದು. ಸೊ ಇವಾಗ ನಾನು ಶಾಪ್ಗೆ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಈ ಥರ ಶಾಪ್ಗೆ ಹೋಗೋಕ್ಕೆ ಮುಂಚೆ ವೀಡಿಯೋ ಮಾಡಿ. ಸೊ ಇವತ್ತು ಬೆಳಗ್ಗೆಯಿಂದ as usual Sunday special non ವೆಜ್ಜೆ, mutton sambar, mutton liver fry ಮತ್ತು ಚಿಕನ್. ಸಂಜೆ ಚಿಕನಲ್ಲಿ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆಗಿತ್ತು ರೆಸಿಪಿ ಮಾಡಿ. ಸೊ ನಮ್ಮ ಮಾವ ಕೇಳ್ತಾಯಿದ್ರು, ಎಲ್ಲಮ್ಮ ಒಂದೇ ಸರಿ ಮಾಡಿದ್ದು ಮತ್ತೆ ಮಾಡಲೇ ಇಲ್ಲ ಅಂತ. ಸೊ ಅದಕ್ಕೆ ಇವಾಗ ನಾನು ಶಾಪಿಂದ ಬಂದಮೇಲೆ ವಡೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇವಾಗ ರೆಡಿ ಆಗಿಬಿಟ್ಟು ಶಾಪ್ಗೆ ಹೋಗ್ತಾಯಿದ್ದೀನಿ. ಇವತ್ತು ಶಾಪಲ್ಲಿ ಒಂದು ಲಾಂಗ್ ವಿಡಿಯೋ ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆಯಿಂದ ಅದು ಪ್ರಿಪ್ರೇಷನ್ ನಡೀತಾನೇ ಇದೆ. ಇವತ್ತು ಒಂದು ಲಾಂಗ್ ವಿಡಿಯೋ ರೆಕಾರ್ಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಥ್ರೆಡ್ಡಿಂಗ್ ಮಾಡಿಸ್ಬೇಕು, ನೋಡ್ಬೋದು ನೀವು. ಸೊ ಕಾನ್ಸಂಟ್ರೇಷನೇ ಇರಲಿಲ್ಲ ನನಗೆ. <laughs> ಸೊ ಇವತ್ತು ಥ್ರೆಡ್ಡಿಂಗ್ ಎಲ್ಲ ಮಾಡಿಸಿ ಲಾಂಗ್ ವಿಡಿಯೋ ಎಲ್ಲ ಮಾಡಿ, ಆಮೇಲೆ ಆ ಕ್ರೀಮ್ಸ್ದು ಬಂದಿದೆ, ಕ್ರೀಮ್ಸ್ದು ವಿಡಿಯೋ ಮಾಡಬೇಕು. ಸೊ ಅಷ್ಟೇ, ತುಂಬ ಜನಕ್ಕೆ ಕ್ರೀಮ್ಸು ಸೋಪ್ ಎಲ್ಲ ಪೆಂಡಿಂಗ್ ಇದೆ, ಅದೆಲ್ಲ ಸೆಂಡ್ ಮಾಡಬೇಕು. ಸಾಕಷ್ಟು ಕೆಲಸ ಇದೆ ಶಾಪಲ್ಲಿ. ಸೊ ಬೇಗ ಬರೋಣ ಅಂತ ಅನ್ಕೋತೀನಿ, ಬಟ್ ಈ ಅಡ್ರೆಸ್ ಬರೆಯೋದೇ ಟೈಮ್ ಆಗೋಗ್ಬಿಡುತ್ತೆ. ಮತ್ತು ನಾನು ಏನಂದರೆ ಅಡ್ರೆಸ್ ಬರೆಯೋಕ್ಕೆ ಬೇರೆಯವ್ರಿಗೆ ಕೊಡಲ್ಲ, ಯಾಕಂದರೆ ಏನಾದರೂ ಮಿಸ್ ಆದರೆ ಅದು ಹೋಲ್ಡ್ ಆಗುತ್ತೆ. ಮತ್ತು ಇನ್ನೊಂದು ನಂಗೆ ಈಗ ನೆನಪಾಯ್ತು, ಹೇಳಲೇಬೇಕು. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಒಂದು ಬ್ಯಾಚಲ್ಲಿ ಪಾರ್ಸೆಲ್ಸ್ನ ಕಳಿಸಿರ್ತೀವಿ, ಬಟ್ ಕೆಲವ್ರಿಗೆ ಬೇಗ ಹೋಗುತ್ತೆ, 1-2 ಡೇಸಲ್ಲೇ ಹೋಗ್ಬಿಡುತ್ತೆ. ಕೆಲವ್ರಿಗೆ ಒಂದು 15 ಡೇಸ್ ಆದರೂ ಹೋಗಿರಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಇವಾಗ ಫ್ರೀ ಶಿಪ್ಪಿಂಗ್, ಫ್ರೀಯಾಗಿ ಡೆಲಿವರಿ ಕೊಡ್ತಾ ಇರೋದ್ರಿಂದ, ಫ್ರೀ ಶಿಪ್ಪಿಂಗ್ ಅನೌನ್ಸ್ ಮಾಡಿದಾಗಿಂದ ಕೆಲವೊಂದಷ್ಟು ಅನ್ನೋದಕ್ಕಿಂತ ಎಲ್ಲ ಆರ್ಡರ್ಸ್ನು ನಾನು ಇಂಡಿಯನ್ ಪೋಸ್ಟಲ್ಲೇ ಸೆಂಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕಂಪ್ಯಾರಿಟಿವ್ಲಿ ಅದರ್ ಕೊರಿಯರ್ಸ್ಗೆ ಇಂಡಿಯನ್ ಪೋಸ್ಟು ಕಡಿಮೆ ಇರುತ್ತೆ. ನಮಗೆ ಕಡಿಮೆ ಇರೋದ್ರಲ್ಲೇ ಕೊಡಬೇಕಾಗತ್ತೆ, ಯಾಕಂದರೆ ಫ್ರೀ ಶಿಪ್ಪಿಂಗ್ ಕೊಡ್ತಾಯಿದ್ದೀವಿ. ಸೊ DTDCಗೆಲ್ಲ ನಾವು 100, 120, 80 ಆ ಥರ ಎಲ್ಲ ಪೇ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಇಂಡಿಯನ್ ಪೋಸ್ಟಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ, ಜೊತೆಗೆ ಒಂದೊಂದು ಹೋಲ್ಡ್ ಆಗೋಗ್ಬಿಟ್ಟಿರತ್ತೆ, ಮತ್ತು ಒಂದೊಂದು ಡ್ಯಾಮೇಜ್ ಆಗಿ ರಿಟರ್ನ್ ಬರುತ್ತೆ ನಮಗೆ. ಸೊ ನಾವು ಕಳಿಸಿರೋ ಥರನೇ ಕೊಟ್ಟಿರಲ್ಲ, ಅದು ಫುಲ್ಲು ಚಿಂದಿ ಚಿತ್ರಾನ್ನ ಆಗಿಬಿಟ್ಟೆ ವಾಪಸ್ ಬರುತ್ತೆ. ಅದು ನಮಗೆ ಬಿಗ್ ಲಾಸ್ ಅಂತಲೇ ಹೇಳ್ಬೋದು. ಸೊ ಕೆಲವರು 1-2-3 ಡೇಸ್ಗೆಲ್ಲ ಯಾಕೆ ನಮ್ಮ ಆರ್ಡರ್ ಬಂದಿಲ್ಲ ಅಂತ ತುಂಬಾ ರೂಡಾಗಿ ಮಾತಾಡ್ತಾರೆ. ಸೊ ಪೇಷನ್ಸ್ ಇಟ್ಕೊಳ್ಳಿ. ಯಾರೆಲ್ಲ ಫ್ರೀ ಶಿಪ್ಪಿಂಗಲ್ಲಿ ಆರ್ಡರ್ ಪ್ಲೇಸ್ ಮಾಡಿದ್ದೀರಾ, ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ನಿಮಗೆ ಒಂದು 3-4 ಡೇಸ್ಗೆ ಬರ್ತಿತ್ತು ಅಂತ ಹೇಳಿದ್ರೆ 1 ವೀಕ್ ಅಂತೂ ಟೈಮ್ ತಗೊಳುತ್ತೆ ಅಷ್ಟೇ, ಓಕೆನಾ? ಅದು ಬಿಟ್ಟರೆ ಇನ್ನೇನು ಇಲ್ಲ, ಎಲ್ಲರಿಗೂ ಕಳಿಸ್ಕೊಡ್ತೀವಿ, ಸ್ವಲ್ಪ ಡಿಲೇ ಆಗುತ್ತೆ. ಮತ್ತು ಸೋಪ್ಸು ಕ್ರೀಮ್ಸ್ ಎಲ್ಲ ನಾವು ಇಂಡಿಯನ್ ಪೋಸ್ಟಲ್ಲೇ ಇವಾಗ ಕಳಿಸ್ತಾ ಇದ್ದೀವಿ. ಯಾಕಂದರೆ ಒಂದ್ಸರಿ ಏನಾಗಿತ್ತು ಅಂದರೆ ಸ್ಟಾರ್ಟಿಂಗಲ್ಲಿ DTDCಲಿ ಆಯಿಲೆಲ್ಲ ಲೀಕ್ ಆಗಿಬಿಟ್ಟಿತ್ತು ಅಂತ ಹೇಳಿ ಅವರು ಕ್ರೀಮ್ಸ್ ಆಯಿಲೆಲ್ಲ ತಗೋತಾ ಇಲ್ಲ. ಸೊ ನಾವು ಪೋಸ್ಟ್ ಆಫೀಸಲ್ಲೇ ಕಳ್ಸೋಕ್ಕೆ ಸಾಧ್ಯ. ಸೊ ಆಯಿಲು, ಸೋಪು, ಕ್ರೀಮು ಎಲ್ಲ ಸ್ವಲ್ಪ ಡಿಲೇ ಆಗಿ ಬರುತ್ತೆ ಅಷ್ಟೇ, ಓಕೆನಾ?
ಅಷ್ಟೇ, ಇವತ್ತು ಹೋಗಿ ಪ್ಯಾಕ್ ಮಾಡಿ ಶಾಪಲ್ಲಿ ನಾನು ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ನಾನು ಶಾಪಲ್ಲಿ ಅಷ್ಟಾಗಿ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ಮಾಡಿದ ವಿಡಿಯೋನೇ ಒಂದಷ್ಟು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ವಿಡಿಯೋ ಬಂದಿರುತ್ತೆ, ನೀವು ನೋಡಿರ್ತೀರ. ಸ್ಯಾರೀಸ್ದು ಎಲ್ಲ ಒಂದು ಲಾಂಗ್ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೆ. ಸೊ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ನೆಕ್ಸ್ಟ್ ಡೇ ಈ ವಿಡಿಯೋ ಬರುತ್ತೆ. ಸೊ ಇಲ್ಲಿ ನಾನು ಶಾಪ್ಗೆ ಹೋದ ತಕ್ಷಣ ಫಸ್ಟ್ ಮಾಡೋದು ಚಾಮುಂಡೇಶ್ವರಿಗೆ ಪೂಜೆ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ನಿನ್ನೆ ಪ್ಯಾಕ್ ಮಾಡಿರೋ ಆರ್ಡರ್ಸ್ ಎಲ್ಲ ಡಿಸ್ಪ್ಯಾಚ್ ಆಗಿರುತ್ತೆ. ಅದರಲ್ಲಿ ಕೆಲವೊಬ್ಬರು ಟ್ರ್ಯಾಕಿಂಗ್ ಐಡಿ ಕೇಳಿರ್ತೀರ. ಸೊ ಅವ್ರಿಗೆಲ್ಲ ಟ್ರ್ಯಾಕಿಂಗ್ ಐಡಿ ಶೇರ್ ಮಾಡಿರ್ತೀನಿ. ಆ್ಯಂಡ್ ಅದಾದಮೇಲೆ ನಾನು ಪ್ಯಾಕ್ ಮಾಡ್ತೀನಿ. ಅಂದರೆ ಇವತ್ತು ಬೆಳಗ್ಗೆಯಿಂದ ಎಷ್ಟು ಆರ್ಡರ್ಸ್ ಬಂದಿರುತ್ತೆ, ಹಾಗೆ ಎಷ್ಟು ಕ್ರೀಮ್ಸ್ ಆರ್ಡರ್ಸ್ ಬಂದಿರುತ್ತೆ, ಅದನ್ನೆಲ್ಲ ಒಂದ್ಸರಿ ಕೂತ್ಕೊಂಡು ಅಡ್ರೆಸ್ ಬರೆದು ಪ್ಯಾಕ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ನಾನು ವಿಡಿಯೋಸ್ ಮಾಡ್ತೀನಿ. ಶಾರ್ಟ್ಸ್ ಆಗಿರ್ಬೋದು, ಲೆಂತಿ ವಿಡಿಯೋಸ್ ಆಗಿರ್ಬೋದು, ಅದೆಲ್ಲ ನಾನು ಎಲ್ಲ ಹಿಂದಿನ ದಿನದ ಕೆಲಸ ಮುಗಿಸಿ ಮಾಡ್ತೀನಿ. ಮೀನ್ ವೈಲ್ ಅಲ್ಲಿ ಬರುವಂಥ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತೀನಿ. ಇವಾಗ ನಮ್ಮ ಶಾಪ್ ಇರೋಂಥದ್ದು ತುಂಬ ಜನಕ್ಕೆ ಗೊತ್ತಾಗ್ತಾಯಿದೆ. ಹಾಗೆ ಆಫ್ಲೈನ್ ಕಸ್ಟಮರ್ಸ್ ಕೂಡ ಇವಾಗ ಆನ್ಲೈನ್ ಕಸ್ಟಮರ್ಸ್ ಅಷ್ಟೇ ಪಿಕಪ್ ಆಗಿದೆ ಅಂತ ಹೇಳ್ಬೋದು. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಅದರಲ್ಲೂ ನಮ್ಮ ಶಾಪ್ ಸ್ಯಾರಿಗಳಿಗೆ ಖುಷಿ ಆಗತ್ತೆ. ಆಫ್ಲೈನಲ್ಲೂ ಹುಡ್ಕೊಂಬಂದು 4, 5 ಈ ಥರ ಎಲ್ಲ ಸ್ಯಾರೀಸ್ ತೊಗೊಂಡು ಹೋಗ್ತೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಆ್ಯಂಡ್ ನೆಕ್ಸ್ಟು ಶಾಪಿಂದ ಬಂದೆ. ನಾನು ಶಾಪಲ್ಲಿ ಅವತ್ತು ಪೂರ್ತಿ ಒಂದೇ ಒಂದು ಮಿನಿಟ್ ಕೂಡ ಕೂತಿಲ್ಲ, ಬರೀ ಸ್ಟ್ಯಾಂಡಿಂಗಲ್ಲೇ ಕೆಲಸ ಮಾಡಿದ್ದೀನಿ ಅವತ್ತು ಪೂರ್ತಿ. ಆ್ಯಂಡ್ ಅದಾದಮೇಲೆ ಮನೆಗೆ ಬರೋಷ್ಟರಲ್ಲೇ 7:30, 7:45 ಆಗೋಗ್ಬಿಟ್ಟಿತ್ತು. ಬಟ್ ನಾನು ಬರೋವರೆಗೂ ಚಿಕನ್ ಹಂಗೆ ಇತ್ತು, ನನಗೋಸ್ಕರ ವೆಯ್ಟ್ ಮಾಡ್ತಾಯಿತ್ತು. ಸೊ ಅದಕ್ಕೆ ಅದರಲ್ಲಿ ಎರಡು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಚಿಕನ್ ವಡ ಮಾಡ್ತೀನಿ ಅಂತ ಈಗ ಆಲ್ರೆಡಿ ಬೆಳಗ್ಗೆಯಿಂದ ಎಲ್ಲರಿಗೂ ಆಸೆ ಹುಟ್ಟಿಸ್ಬಿಟ್ಟಿದ್ದೆ. ಸೊ ನನ್ನ ಕಮಿಟ್ಮೆಂಟ್ಸ್ಗೆ ಅವ್ರಿಗೆ ನಿರಾಸೆ ಮಾಡಬಾರ್ದು ಅಂತ ಹೇಳಿ ಚಿಕನ್ನಲ್ಲಿ ಬೋನ್ಲೆಸ್ ಪೀಸಸ್ ಮಾತ್ರ ತಗೊಂಡು ಅದನ್ನು ಕಟ್ ಮಾಡಿ ಒಂದೆರಡು ಸುತ್ತು ರುಬ್ಕೊಂಡಿದ್ದೀನಿ. ಸಣ್ಣ ಜಾರ್ಗೆ ಹಾಕಿದ್ರೆ ಬೇಗ ಗ್ರೈಂಡ್ ಆಗುತ್ತೆ. ಇದಕ್ಕೆ ಒಂದು ಮೊಟ್ಟೆ, ಉಪ್ಪು, ಖಾರದ ಪುಡಿ, ಅರಿಶಿನ ಅಂದರೆ ಅಚ್ಚ ಖಾರದ ಪುಡಿ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೊಟ್ಟೆ ಬೈಂಡಿಂಗ್ ಪರ್ಪಸ್ಗೋಸ್ಕರ ಯೂಸ್ ಮಾಡಿದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ಏನು ಹಾಕಿದ್ದೀವಿ ಅದು ಚಿಕನ್ ಪೀಸಸ್ ಅಂದರೆ ಚಿಕನ್ ಇರೋವಂಥ ಭಾಗಕ್ಕೆಲ್ಲ ನೀಟಾಗಿ ಹರಡ್ಕೋಬೇಕು. ಸೊ that ಎಣ್ಣೆಗೆ ಹಾಕಿದ ತಕ್ಷಣ ಅದು ಒಡೆಯಲ್ಲ, ಚೆನ್ನಾಗಿ ಕಂಬೈನ್ ಆಗುತ್ತೆ, ವಡೆ ಥರ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ನಾವು ಶಾಲೋ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಶಾಲೋ ಫ್ರೈ ಮಾಡೋದ್ರಿಂದ ನಾವು ಪ್ರೆಸ್ ಮಾಡಿ ಮಾಡಿ ಕುಕ್ ಮಾಡೋದ್ರಿಂದ ಒಳಗಡೆ ಇರೋಂಥ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೋಗಿ ವಡೆಗಳು ಚೆನ್ನಾಗಿ ಬೆಂದಿರುತ್ತೆ. ಸೊ ನಾನು ಈ ರೆಸಿಪಿ ಮಾಡೋದಕ್ಕಿಂತ ಮುಂಚೆ ನಾರ್ಮಲಾಗಿ ಕಬಾಬ್ಗೆ ಹೆಂಗೆ ಅಂದರೆ ರೆಡಿ ಮಿಕ್ಸ್ ಯೂಸ್ ಮಾಡಿ ಕಲಸಿಡ್ತಾರೋ ಅದೇ ಥರ ನಾನು ಕಲಸಿಟ್ಕೊಂಡೆ. ಸೊ that kebab pieces ಎಲ್ಲ ಚೆನ್ನಾಗಿ ನೆನೆಯುತ್ತೆ ಅಂತ. ಸೊ ಅದನ್ನು ನೆನೆಯೋದಕ್ಕೆ ಬಿಟ್ಟು ವಡೆಗೆ ಕೂಡ ರೆಡಿ ಮಾಡಿಕೊಂಡೆ. ಅದನ್ನು ರೆಡಿ ಮಾಡ್ಕೊಂಡು ಎಣ್ಣೆಗೆ ಹಾಕ್ದೆ ಅಷ್ಟರಲ್ಲಿ ನಮ್ಮ ಮನೆ LPG ಕೂಡ ಖಾಲಿಯಾಗೋಯ್ತು. ಸೊ ಮತ್ತೆ ಮೇಲೆ ಇರೋ LPG ತಗೊಂಡು ಕೆಳಗಡೆ ಹಾಕಿ ಮಾಡೋ ಅಷ್ಟರಲ್ಲಿ 9:30 ಆಗೋಯ್ತು. ಹೆಂಗೋ ಸುಬ್ಬು ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಇವಾಗ ಏನಿಲ್ಲ, ಜಾಸ್ತಿ ಹಠ ಮಾಡಲ್ಲ. ಲೈಕ್ ಏನಾದರೂ ಕೊಟ್ಟರೆ ಆಟ ಆಡ್ಕೊಂಡಿರ್ತಾನೆ ಆ ಥರ. ಮೊದಲಾಗಿರೆ ಎತ್ಕೋಬೇಕಾಗಿತ್ತು, ಆಚೆ ಓಡಾಡಬೇಕಾಗಿತ್ತು, ಆ ಥರ ಇರ್ತಾಯಿದ್ದ. ಬಟ್ ಇವಾಗ ಹಂಗಲ್ಲ. ಸ್ವಲ್ಪ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಐಟಮ್ಸು ಅಥವಾ ಥಿಂಗ್ಸ್ ಏನಾದರೂ ಕೊಟ್ಟರೆ ಅದನ್ನ ನೋಡ್ಕೊಂಡು ಆಟ ಆಡ್ಕೊಂಡು ಕೂತಿರ್ತಾನೆ. ಮತ್ತು ಅವನು ಒಬ್ರ ಹತ್ರ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ, ಎಲ್ಲ ಕಡೆ ಓಡಾಡ್ಕೊಂಡು ಚೆನ್ನಾಗಿರ್ತಾನೆ ಅಷ್ಟೇ. ಸೊ ಅದರಿಂದಾಗಿ ನಾನು ಅಡುಗೆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಈಸಿ ಆಗ್ತಾಯಿದೆ. ಸೊ ಇನ್ಮೇಲೆ ಯಶ್ ಚಾನಲ್ಗೆ ಅಂದರೆ ಯಶ್ ಕುಕ್ಕಿಂಗ್ ಚಾನಲ್ಗೆ ರೆಸಿಪೀಸ್ ಜಾಸ್ತಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಪಾಪು ಸ್ವಲ್ಪ ಫ್ರೀ ಕೊಡ್ತಾ ಇರೋದ್ರಿಂದ ಮತ್ತು ಜಾಸ್ತಿ ಟೈಮ್ ನಿದ್ದೆ ಕೂಡ ಮಾಡ್ತಾ ಇರೋದ್ರಿಂದ ಸೊ ಆ ಟೈಮ್ನ ಯುಟಿಲೈಸ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಯಶ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚಾನಲ್ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಥರ ರೆಸಿಪಿಗಳನ್ನ ಈಸಿಯಾಗಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೇನೆ, ಓಕೆನಾ? ಸೊ ಇಲ್ಲಿ ವಡೆಗಳನ್ನ ನಾನು ಶಾಲೋ ಫ್ರೈ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಸ್ವಲ್ಪ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಆಚೆ ತಗೊಂಡ್ರೆ ಬಿಸಿ ಬಿಸಿ ಆದ ಚಿಕನ್ ವಡೆ ರೆಡಿ ಆಗುತ್ತೆ. ಸೊ ಹಾಗೆ ಪಕ್ಕದಲ್ಲಿ ಇಟ್ಕೊಂಡು ಕಬಾಬ್ ಕೂಡ ಡೀಪ್ ಫ್ರೈ ಮಾಡ್ಕೋತಾ ಇದ್ದೆ. ಮತ್ತೆ ನಾನು ಬರೋದ್ರೊಳಗಡೆ ಮಧ್ಯಾಹ್ನ ನಾನು ಮಟನ್ ಸಾಂಬಾರು ಮಾಡಿದ್ನಲ್ಲ, ಅದ್ರ ಜೊತೆಗೆ ರೈಸ್ ಮಾಡಿದರು. ಯಾಕಂದರೆ ಮುದ್ದೆ ಕೂಡ ನಾನು ಮಧ್ಯಾಹ್ನನೇ ಮಾಡಿಬಿಟ್ಟಿದ್ದೆ. ಜಸ್ಟ್ ರೈಸ್ ಆದರೆ ಸಾಕು ಅಂತ ಹೇಳಿದ್ರಂತೆ ಮಾವ, ಅದಕ್ಕೋಸ್ಕರ ಅದನ್ನು ಮಾಡಿದರು. ಮಧ್ಯಾಹ್ನ ಮಾಡಿದ mutton sambar recipe, mutton liver fry dry, ಈ ಮೂರು ರೆಸಿಪಿಗಳನ್ನ ಯಶ್ ಚಾನಲಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡಿ, ಇಷ್ಟ ಆಗುತ್ತೆ ಖಂಡಿತ. ಸೊ ಇವಾಗ ಕಬಾಬ್ ಕೂಡ ಫ್ರೈ ಮಾಡಿಕೊಂಡು ನನ್ನ ಕುಕ್ಕಿಂಗ್ ರೂಟೀನ್ನ ಮುಗಿಸಿ ಸುಬ್ಬುನ ಮಲಗಿಸೋದಕ್ಕೆ ಕರ್ಕೊಂಡು ಬಂದೆ.
ಸೊ ಫ್ರೆಂಡ್ಸ್, welcome back. ಈ ವ್ಲಾಗ್ನ ನಾನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಧ್ಯಾಹ್ನ ಆಗಿದೆ ಟೈಮು. ಸೊ ಸ್ಕಿನ್ ಕೇರ್ ನಾನು ಅದರಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಮತ್ತೆ ಇವಾಗ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಹಾಂ, ನೀವೇನು ಯಾವ ಕ್ರೀಮ್ ಯೂಸ್ ಮಾಡ್ತೀರಾ? ನಿಮ್ಮ ಸ್ಕಿನ್ ಮೊದಲು ವೀಡಿಯೋಸ್ಗೂ ಈ ವೀಡಿಯೋಸ್ಗೂ ಕಂಪೇರ್ ಮಾಡಿದ್ರೆ ಸ್ಕಿನ್ ಕಾಂಪ್ಲೆಕ್ಷನ್ ಇಂಪ್ರೂವ್ ಆಗಿದೆ, ಏನು ಯೂಸ್ ಮಾಡ್ತೀರಾ ಅಂತ ಕೇಳ್ತಿದ್ರಿ. ಸೊ ನಾನು ಅಟ್ ಪ್ರೆಸೆಂಟ್ ಏನು ಯೂಸ್ ಮಾಡ್ತಾಯಿದ್ದೀನಿ ಅದನ್ನು ತೋರಿಸ್ತೀನಿ. ಹಾಗೆ ನಾನು ಹೇರ್ಸ್ ಬಗ್ಗೆ ಹೇಳೋದಾದರೆ, ನನಗೆ ಪೋಸ್ಟ್ ಪ್ರೆಗ್ನೆನ್ಸಿಲಿ ತುಂಬಾ ಹೇರ್ ಫಾಲ್ ಇತ್ತು. ಬಟ್ ಇವಾಗ ನಮ್ಮ ಹೇರ್ ಆಯಿಲ್ ಅಪ್ಲೈ ಮಾಡ್ತಾ ಇರೋದ್ರಿಂದ ನೋಡಿ ಬೇಬಿ ಹೇರ್ಸ್ ಎಲ್ಲ ಗ್ರೋ ಆಗ್ತಾಯಿದೆ. ಅದಕ್ಕೆ ನನಗೆ ಸ್ಟ್ರೇಟ್ ಮಾಡಿಸಿದ್ದೆಲ್ಲ ಹೊರಟೋಗಿದೆ, ಬೇಬಿ ಹೇರ್ಸ್ ಗ್ರೋ ಆಗ್ತಾ ಇರೋದ್ರಿಂದ. ಸೊ ಆದಷ್ಟು ಬೇಗ ಮತ್ತೆ ನಾನು ರೀಬೌಂಡ್ ಮಾಡಿಸ್ಬೇಕು ಅದು. ಸೊ ನಾನಿವಾಗ ಬೋಟಾಕ್ಸ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಸ್ವಲ್ಪ ದಿನ ಹೋಗಬೇಕು ಅಂದರೆ ಸುಬ್ಬುಗೆ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಹೇರ್ಸ್ಗೆ ಬೋಟಾಕ್ಸ್ ಟ್ರೀಟ್ಮೆಂಟ್ ತಗೋತೀನಿ. ಅದನ್ನು ಖಂಡಿತ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನಾನು ನೈಟ್ ಟೈಮ್ ಅಪ್ಲೈ ಮಾಡೋದು ಈ ಕ್ರೀಮ್. ಸೊ ಅದೇ ನಮ್ಮ ಶಾಪಲ್ಲಿ ಸಿಗುತ್ತಲ್ಲ, ಅದೇ ನೈಟ್ ಕ್ರೀಮ್ ಯೂಸ್ ಮಾಡ್ತೀನಿ. ರಾತ್ರಿ ನಾನು ಶಾಪಿಂದ ಬಂದು ಕೆಲಸ ಎಲ್ಲ ಮುಗಿಸಿ, ಸುಬ್ಬುನ ಮಲಗಿಸಿ, ಯಶುಗೆ ಹೇಳ್ಕೊಟ್ಟು ಅದೆಲ್ಲ ಆದಮೇಲೆ ನಾನು ಫೇಸ್ ವಾಶ್ ಮಾಡಿ, ಎಷ್ಟೇ ಟೈಮ್ ಆಗಿದ್ದರೂ ಅಷ್ಟೇ, ಒಂದೊಂದು ಸರಿ ವಿಡಿಯೋ ಎಡಿಟ್ ಮಾಡುವಾಗ 10, 11, 12 ಗಂಟೆನೇ ಆಗುತ್ತೆ. ಸೊ ಆವಾಗಲೂ ಅಷ್ಟೇ ಫೇಸ್ ವಾಶ್ ಮಾಡಿ ಈ ಕ್ರೀಮ್ನ ಅಪ್ಲೈ ಮಾಡಿಬಿಟ್ಟು ಮಲ್ಕೋತೀನಿ. ಸೊ ಅದಷ್ಟು. ಆ್ಯಂಡ್ ಅದಾದಮೇಲೆ ಹೊರಗಡೆ ಹೋಗುವಾಗ ಈ ಕ್ರೀಮ್ ಅಪ್ಲೈ ಮಾಡ್ತೀನಿ. ಈ ಕ್ರೀಮ್ ಬಗ್ಗೆ ನಾನು ಆಲ್ರೆಡಿ ವ್ಲಾಗಲ್ಲಿ ಹೇಳಿದ್ದೆ, ಬಟ್ ಸ್ಟಿಲ್ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ, because ನನ್ನ ಸ್ಕಿನ್ ಕೇರ್ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ. ಸೊ ಈ ಕ್ರೀಮ್ನ ಅದೇ ನಾವು ಶಾಪಲ್ಲೇ ತರಿಸೋದು. ತುಂಬ ಜನ ಆಫ್ಲೈನ್ ಕಸ್ಟಮರ್ಸ್ ಈ ಕ್ರೀಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಇದನ್ನು ನಾನು ಯಾಕೆ ಆನ್ಲೈನಲ್ಲಿ ಅಷ್ಟಾಗಿ ಹೇಳಲ್ಲ ಅಂದರೆ, ಇದು ಇಷ್ಟೇ ಪುಟಾಣಿ ಒಂದೇ ಒಂದು ಕ್ರೀಮ್ ಬರುತ್ತೆ, ಬಟ್ ಇದು 700 ರುಪೀಸ್ ಇರುತ್ತೆ. ರಿಸಲ್ಟ್ಸ್ ಮಾತ್ರ ಅಲ್ಟಿಮೇಟ್. ನಮ್ಮ ಅತ್ತೆನೂ ಕೂಡ ಇದನ್ನೇ ಯೂಸ್ ಮಾಡ್ತಾ ಇರೋದು. ಹಾಗೆಯೇ ಇದು 1 ಮಂತ್ಗೆ ಈಸಿಯಾಗಿ ಬರುತ್ತೆ, 1 ಮಂತ್ಗಿಂತ ಜಾಸ್ತಿನೂ ಬರುತ್ತೆ, ಬಟ್ 1 ಮಂತ್ಗೆ ನನಗೆ ಕಂಪಲ್ಸರಿಯಾಗಿ ಬರುತ್ತೆ. ಸೊ ನೋಡಿ, ಇದು ಪ್ರೆಸ್ ಮಾಡಿ ಮಾಡಿ ತುಂಬಿರ್ತಾರೆ, ಜೊತೆಗೆ ತಿಕ್ಕಾಗಿರುತ್ತೆ ಕ್ರೀಮು. ಸೊ ನಾವು ಸ್ವಲ್ಪ ಅಪ್ಲೈ ಮಾಡಿಕೊಂಡ್ರೂ ಅದು ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಅದಕ್ಕೆ ನಾನು ನಿನ್ನೆ ತಗೊಬಿಟ್ಟು ಬಂದೆ ಇದನ್ನು. ಸೊ ನಾನು ಇದೇ ಅಪ್ಲೈ ಮಾಡೋದು ರೆಗ್ಯುಲರಾಗಿ. ಚೆನ್ನಾಗಿದೆ, ಬಂಗು, ಪಿಗ್ಮೆಂಟೇಷನ್, ಸ್ಕಾರ್ಸ್ ಎಲ್ಲ ಹೋಗಿ ಒಂಥರ ಲೈಟ್ ಆಗುತ್ತೆ ಸ್ಕಿನ್. ಸೊ ನೋಡಿ, ಒಂಥರ ತಿಕ್ ಜಾಸ್ತಿ ಇದು ಕ್ರೀಮು. ಸೊ ಅದಕ್ಕೆ ಸ್ವಲ್ಪ ಅಪ್ಲೈ ಮಾಡಿಕೊಂಡ್ರು ಸಾಕು, ಜಾಸ್ತಿನೇ ಆಗುತ್ತೆ. ಜೊತೆಗೆ ಇಷ್ಟಿಷ್ಟೇ ತೊಗೊಂಡ್ರು ನಿಮಗೆ 1 ಮಂತ್ ಆರಾಮಾಗಿ ಬರುತ್ತೆ. ನಮ್ಮ ಅತ್ತೆ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಬಿಡ್ತಾರೆ, ಬಟ್ ಅವ್ರಿಗೂ 1 ಮಂತ್ ಮೇಲೇ ಬಂದಿತ್ತು. ಇವಾಗ ಅವ್ರಿಗೂ ನನಗೆ ಇಬ್ರಿಗೂ ಸೇರಿಸಿ ನಿನ್ನೆ ತೊಗೊಬಿಟ್ಟು ಬಂದಿದೆ. ಸೊ ಇದು ಚಿಕ್ಕದು 700, ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ, ಓಕೆನಾ? ಯಾರಿಗಾದ್ರೂ ಬೇಕಂದರೆ ಹೇಳಿ. ನಾನು ಇದನ್ನೇ ರೆಗ್ಯುಲರಾಗಿ ಸುಮಾರೊಂದು ಶಾಪ್ ಓಪನ್ ಆದಾಗಿಂದ ಅಪ್ಲೈ ಮಾಡ್ತಾ ಇರೋದು ಇದೇ ಕ್ರೀಮ್ನ. ಸೊ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ಮಧ್ಯಾಹ್ನ ಟೈಮು, ಸುಬ್ಬು ಮಲಗಿದ್ದಾನೆ. ನಾನು, ಸುಬ್ಬು, ನಮ್ಮ ಅತ್ತೆ, ನಮ್ಮ ಮನೆಯವರು 4 ಜನ ಗೋಲ್ಡ್ ಶಾಪಿಂಗ್ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ನಮ್ಮ ಅತ್ತೆಗೆ ಗೋಲ್ಡ್ ಶಾಪ್ ಮಾಡಬೇಕಂತೆ, ಅದಕ್ಕೆ ಇವತ್ತು ಗೋಲ್ಡ್ ಶಾಪಿಂಗ್ ಹೋಗ್ತಾಯಿದ್ದೀವಿ. ತೋರಿಸ್ತೀನಿ ನಿಮಗೆ, ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ಏನು ತಗೋತಾರೆ, ಏನು ನೋಡ್ತಾರೆ, ಇದೆಲ್ಲ ಎಲ್ಲಿ ಹೋಗ್ತೀವಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಸದ್ಯಕ್ಕೆ ನಾನು ಇವಾಗ ರೆಡಿ ಆಗಿಬಿಟ್ಟು ಕೆಳಗಡೆ ಹೋದರೆ ಸುಬ್ಬು ಎದ್ದರೆ ಕರ್ಕೊಂಡು ಹೋಗೋದು ಅಂತ, ಅಲ್ಲೇ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು 12:30 ಏನೋ ಅಷ್ಟೇ ಟೈಮು. ಸೊ ನಾನು ರೆಡಿ ಆದರೆ ಜೊತೆಗೆ ಎಲ್ಲದೂ ಕರೆಕ್ಟ್ ಆಗುತ್ತೆ.
ಮತ್ತೆ ಸೀರೆ ಉಟ್ಕೊಂಡು ನಿದ್ದೆ ಹೋಯ್ತವ್ರೆ.
ನಿದ್ದೆ ಮಾಡ್ತಾನೆ ಇಲ್ಲ.
ರೆಡಿನಮ್ಮ?
ಹಾ, ರೆಡಿ ಆಗಿದ್ದೀನಿ.
ಇವತ್ತು ನಮ್ಮ ಅತ್ತೆ ಜೊತೆ ಗೋಲ್ಡ್ ಶಾಪಿಂಗ್ ಹೋಗ್ತಾ ಇದ್ದೀನಿ.
ಹಾ.
ಏನೇನು ಕೊಡಿಸ್ತೀರಮ್ಮ?
ನಾನೇನು ಕೊಡಿಸ್ತಾ ಇಲ್ಲ, ನನಗೆ ಚೈನ್ ಕೊಡಿಸ್ತಾಳೆ ಇವಳು.
ಏನು ಚೈನು?
ವಾಂಗಲಿ ಚೈನ್ ಕಿತ್ತೋಗದೆ.
ಕಾಯ್ಕೊಂಡಿರಿ.
ಕೊಡ್ಸ್ಬೇಕು, ಕೊಡ್ಸ್ಬಾರ್ದು, ನಾವು ಇವ್ರು ಕೊಡ್ಸಿರಲ್ವಾ?
ನೋಡ್ದೇನಾ?
ನಾವು ಕೊಡಿಸ್ತೀವಿ, ಇವ್ರು ಕೊಡ್ಸಕ್ಕಾಗಲ್ವಾ?
ನಾನು ನಿಮ್ಮ ಸೊಸೆ, ನೀವು ನನ್ನ ಸೊಸೆನಾ?
ನಾ ಅತ್ತೆ ಕೊಡ್ಸ್ಬೇಕು ಸೊಸೆಂದಿರು.
ಸೊಸೆ ನೀರು ಕೊಡಿಸ್ತೀನಿ.
ಮುಂದಾದ್ಮೇಲೆ ಫಸ್ಟ್ ನಾವು ಕೊಡಿಸ್ತೀವಿ, ಸೆಕೆಂಡ್ ನೀವು ಕೊಡಿಸ್ಬೇಕು.
ಓ, ಆಮೇಲೆ
ಹೌದು, ನಾವು ಕೇಳೋದೆಲ್ಲ ಕೊಡ್ಸ್ಬೇಕು.
ನಾನೇ ಹಾಕೊಂಡಿಲ್ಲ ಫ್ರೆಂಡ್ಸ್.
ಅವರು ಏನ್ ಬೇಕೋ ಅವ್ರು ಮಾಡ್ಕೋತಾರೆ. ಹಾಕೊಂಡ್ರೆ ಚಿಕ್ಕದ್ ಹಾಕೊಂಡ್ ತಿರ್ಗಕ್ಕೆ ಬಿಚ್ಚಿಕೊಂಡವ್ರೆ.
ಏನಿಲ್ಲ ಫ್ರೆಂಡ್ಸ್ ನಂದು.
ಹ್ಞೂ, ಆ ಸಣ್ಣ ಹಾಕೊಂಡ್ ತಿರ್ಗಕ್ಕೋಸ್ಕರ.
ಹ್ಞೂ, ಇಲ್ಲ ಫ್ರೆಂಡ್ಸ್, ನಾನು ಇನ್ನೂ ಈಸ್ಕೊ ಬಂದಿಲ್ಲ.
ಅದಕ್ಕೆ
ನಮ್ಮ ಅತ್ತೆ ನೋಡಿದ್ರು ಇವತ್ತು.
ಹೊಸ ಚೈನ್ ಮಾಡಕ್ ಅವಳು ಇಸ್ಕೊ ಬಂದಿಲ್ಲ. ನಂದು ಕಟ್ಟಾಗೋಗದೆ, ಅದಕ್ಕೆ ಈಗ ಹಾಕ್ಬಿಟ್ಟು ತಗೊಡ್ತಾಳೆ.
ಹ್ಞೂ, ಕಾಯ್ಕೊಂಡಿರಿ.
ಹ್ಞೂ, ಯಾತಕ್ಕೆ ರಾಮನಗರ ಹೋಯ್ತಾ ಇದೀವಿ, ಅಲ್ಲೇ ಹಾಕ್ಬಿಟ್ಟು ಅಲ್ಲೇ ತಗೊಬರೋದು.
ಗೋಲ್ಡ್ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ನಮ್ಮ ಅತ್ತೆ ಜೊತೆ. ಒಂದು ಬ್ರಾಸ್ಲೆಟ್, ಒಂದು ಬೈತಲೆ ಬೊಟ್ಟು ಎಲ್ಲ ತೆಗೆಸ್ಕೊತೀನಿ ಫ್ರೆಂಡ್ಸ್.
ಅದೆಲ್ಲ ಸುಳ್ಳು. ಎಲ್ಲ ಮಾಡಾಕ್ತಾಳಂತೆ, ಮಾಡಿಸ್ಕೊಳ್ಳಿ, ಚೆನ್ನಾಗಿರ್ಲಿ.
ಬ್ರಾಸ್ಲೆಟ್ ಇವತ್ತು ಬ್ರಾಸ್ಲೆಟ್ ಕೊಡಿಸ್ತಾರೆ ಫ್ರೆಂಡ್ಸ್ ನಮ್ಮ ಅತ್ತೆ.
ನಂದೇನಿಲ್ಲ ಒಂದ್ ಅಲ್ಲ, ಸುಳ್ಳು.
ನಮ್ಮ ಅತ್ತೆ ಕೈ ಕಲ್ಲು ಕೊಡಲ್ಲ ಕೈಯಲ್ಲಿರೋದು.
ಅವ್ನ ಅದ್ ಮನ್ಸಾರ ಹೇಳಕ್ ಹೇಳ್ರಿ, ನಾನ್ ಕೊಡ್ಸಲ್ಲ.
ಆದರೆ ಇವ್ರಿಗೆ ಮಾತ್ರ ನಾನು ಚೈನು, ಕರಿಮಣಿ ಚೈನು, ವಂಕಿ ಉಂಗುರ, ಆ ಉಂಗುರ, ಈ ಉಂಗುರ.
ಅದು ಹೇಳಿದ್ರು.
ಏನಂತ ಮಾಂಗಲ್ಯ ಚೈನ್ ಚೇಂಜ್ ಮಾಡ್ಕೊಡ್ತೀನಿ ಅಂತ.
ಅಲ್ಲ, ಓ ಅಂದ್ರೆ ಚೇಂಜ್ ಮಾಡ್ತೀವಿ, ಈಗ ಕಾಸು ಹಾಕ್ತೀನಿ, ತಗೊಡ್ತೆ, ಹೋಯ್ತೀವಿ ತಗೊಳಕ್ಕೆ.
ಕಾಸು ಅವರೇ ಹಾಕ್ತಾರಂತೆ. ಓಕೆ, ನಾನೊಂದು ರೂಪಾಯಿ ಹಾಕಲ್ಲ ಫ್ರೆಂಡ್ಸ್.
ಕಾಸ ಸಾಲದೆ ಇದ್ರೆ ಹಾಕ್ತಾಳೆ ಅವಳು.
ಅವ್ರು ಮಾತ್ರ ತಗೋತಾರೆ ಫ್ರೆಂಡ್ಸ್ ಅಷ್ಟೇ, ನಮಗೇನು ಕೊಡ್ಸಲ್ಲ ಅವರು ಅಂತಾರೆ.
ಫ್ರೆಂಡ್ಸ್, ನಾನು ತಗೊಂಡಿರೋ ಅಂತೇನೆ ಇವ್ರಿಗೂ ಮಾಡಿಸ್ಕೊಟ್ಟಿದ್ದೀನಿ.
ಹೌದು, ಸೇಮ್ ಡಿಸೈನ್.
ಸೇಮ್ ಡಿಸೈನು, ಅವಳಿಗೂ 1 ಗ್ರಾಮ್ 2 ಗ್ರಾಮ್ ಹೆಚ್ಚು ಕಮ್ಮಿ ಅಷ್ಟೇ.
ಆದರೆ ಇವಾಗ
ನಂದೆಲ್ಲ ಕಟ್ಟಾಗೋಗದು, ಉದ್ರೋಯ್ತದೆ.
70 ಗ್ರಾಮ್ ತಗೋತವ್ರಿ ಫ್ರೆಂಡ್ಸ್, ಅಲ್ವಮ್ಮ?
ಆ ಯಾವುದು?
70 ಗ್ರಾಮ್ ಇವಾಗ ತಗೋತಾ ಇರೋದು.
ಇಲ್ಲ, ಕಮ್ಮಿನೇ.
ಮತ್ತು ಇನ್ನೂ ನೋಡ್ಬೇಕು ಫ್ರೆಂಡ್ಸ್, ಡಿಸೈನ್ ಸೆಟ್ ಆದರೆ
ನೋಡ್ಬಿಟ್ಟು ಡಿಸೈನು ಎಷ್ಟು ಬರ್ತದ ನೋಡ್ಬಿಟ್ಟು ತಗೊಳ್ಳೋದಾದ್ರೆ.
ನೋಡ್ಕೊ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಂಗೇನೆ ಇವಾಗ ಹೊರಡ್ತಾ ಇದ್ದೀವಿ.
ಹ್ಞೂ
ಸುಬ್ಬವ್ರು ಎದ್ಮೇಲೆ ಹೋಗ್ತೀವಿ.
ಹ್ಞೂ.
ನಮ್ಮತ್ತೆ ನೋಡಿ ಕ್ಯಾಶ್ ಪರ್ಸು
ಕ್ಯಾಶ್ ಏನಿಲ್ಲ, ಬರೀ ಪರ್ಸದಲ್ಲಿ.
ನೋಡಿ, ಭಾರವಾಗಿದೆ ಪರ್ಸು, ನಮ್ಮ ಮಾವ ಕೊಟ್ಟಿದ್ದಾರೆ.
ಮೊಬೈಲ್ ಮೊಬೈಲ್ ಇಕ್ಕಿದ್ದೀನಿ.
ಓಕೆ ಫ್ರೆಂಡ್ಸ್, ಮತ್ತೆ ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಸೊ ಇವತ್ತು ನಮ್ಮ ಅತ್ತೆ ಅಡುಗೆನೂ ಮಾಡಿಲ್ಲ, ಚೈನ್ ತಗೋತಾ ಇರೋ ಖುಷಿಗೆ ಪಾರ್ಟಿ ಕೊಡಿಸ್ತಾರಂತೆ.
ಇಲ್ಲ, ಮಾಡೋಣ ಅನ್ಕೊಂಡೆ, 12:30ಗೆ ಹೋಗೋಣ ಅಂದ್ರಲ್ಲ, ಅದಕ್ಕೆ ಸುಮ್ಮನಾಗೋದು, ಅಲ್ಲೇ ತಿನ್ಕೊಳ್ಳೋಣ ಅಂತ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. Thanks for watching. ನಮಸ್ಕಾರ, ಬಾಯ್.
ಬಾಯ್.